ಈ ಸಂಬರ್ಗಿ ಪಂಚಾಯತಿಯಲ್ಲಿ ಹರಿದ ಧ್ವಜಾರೋಹಣ ಮಾಡ್ಯಾರ ಅಂಥೇಳಿ ಇರುವಂಥ ಕಂಪ್ಲೇಂಟ್ ಮೇಲೆ PDO show cause notice ಕೊಟ್ಟಿತ್ತು. ಶೋಕಾಸ್ ನೋಟಿಸ್ ಕೊಟ್ಟಲಾಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಏನು ಪಂಚಾಯತಿ ವ್ಯಾಪ್ತಿಯೊಳಗೆ ಆ ಪಂಚಾಯತಿ ಒಳಗೆ ಧ್ವಜಾರೋಹಣ ಮಾಡೋದು ಮತ್ತು ಅವರೋಹಣ ಮಾಡೋಕೆ ಒಬ್ಬರು ಸಿಬ್ಬಂದಿ ನೇಮಕ ಮಾಡಿರ್ತಾರೆ. ಆ ಸಿಬ್ಬಂದಿ ಬೇಜವಾಬ್ದಾರಿತನದಿಂದ ಹರಿದ ಧ್ವಜ ಏರ್ಸ್ಯಾರ ಅಂಥೇಳಿ ವರದಿ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡ್ಯಾರ ಮತ್ತು ಅವ್ರದ್ದು ಸ್ಯಾಲ್ರಿನೂ ತಡೆ ಹಿಡ್ದಾರ ಅಂಥೇಳಿ ವರದಿ ಮಾಡ್ಯಾರ. ಹಾಗಾಗಿ ಇದು ಏನು ಈ ಪ್ರಕರಣವನ್ನು ಈ ಸಸ್ಪೆಂಡ್ ಮಾಡೋದ್ರ ಮೂಲಕ ಇದು. ಈ ಸಂಬರ್ಗಿ ಪಂಚಾಯತಿಯಲ್ಲಿ ಹರಿದ ಧ್ವಜಾರೋಹಣ ಮಾಡ್ಯಾರ ಅಂಥೇಳಿ ಇರುವಂಥ ಕಂಪ್ಲೇಂಟ್ ಮೇಲೆ PDO show cause notice ಕೊಟ್ಟಿತ್ತು. ಶೋಕಾಸ್ ನೋಟಿಸ್ ಕೊಟ್ಟಲಾಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಏನು ಪಂಚಾಯತಿ ವ್ಯಾಪ್ತಿಯೊಳಗೆ ಆ ಪಂಚಾಯತಿ ಒಳಗೆ ಧ್ವಜಾರೋಹಣ ಮಾಡೋದು ಮತ್ತು ಅವರೋಹಣ ಮಾಡೋಕೆ ಒಬ್ಬರು ಸಿಬ್ಬಂದಿ ನೇಮಕ ಮಾಡಿರ್ತಾರೆ. ಆ ಸಿಬ್ಬಂದಿ ಬೇಜವಾಬ್ದಾರಿತನದಿಂದ ಹರಿದ ಧ್ವಜ ಏರ್ಸ್ಯಾರ ಅಂಥೇಳಿ ವರದಿ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡ್ಯಾರ ಮತ್ತು ಅವ್ರದ್ದು ಸ್ಯಾಲ್ರಿನೂ ತಡೆ ಹಿಡ್ದಾರ ಅಂಥೇಳಿ ವರದಿ ಮಾಡ್ಯಾರ. ಹಾಗಾಗಿ ಇದು ಏನು ಈ ಪ್ರಕರಣವನ್ನು ಈ ಸಸ್ಪೆಂಡ್ ಮಾಡೋದ್ರ ಮೂಲಕ ಇದು.